ಬಕೆಟ್ ತುಂಬಾ ಹಿಡ್ಕೊಂಡಿರೋರು ಯಾರು ಈ ಮನೇಲಿ?
ಮೋಕ್ಷಿತ.
From day one.
ಮೋಕ್ಷಿತನೇ.
No comments. Okay. ದುರಹಂಕಾರಿ ಯಾರು ಈ ಮನೇಲಿ?
Rajat.
Okay.
Rajat.
Madam, bucket Gautami bucket ಇಟ್ಕೊಂಡು ಭವ್ಯ.
ಭವ್ಯ.
ಬಕೆಟ್ ಹಿಡ್ಕೊಂಡ ತ್ರಿವಿಕ್ರಮ್.
ತ್ರಿವಿಕ್ರಮ್.
ತ್ರಿವಿಕ್ರಮ್ ಅಂಡ್ ಮಂಜು.
ಯಾರಿಗೆ ಯಾರು ಹಿಡ್ತಾ ಇದಾರೆ?
ಹಾ?
ಯಾರು ಯಾರು?
ಅವ್ರು ಎಲ್ಲಾರ್ಗು ಹಿಡಿತಾ ಇದ್ದಾರೆ.
ತ್ರಿವಿಕ್ರಮ್ ಅವರ?
ಹೌದು.
ಮಂಜು ಅವರು?
ಇಬ್ರುನು.
ಓಕೆ, ನಿಮ್ಗೆ?
ಹೌದು.
ಯಾರು?
ಮೇಡಮ್ ಹೇಳ್ದಾಗೆ ಮಂಜು.
ಮಂಜು ಅವರು ಹಿಡ್ಕೊಂಡು ಓಡಾಡ್ತಿದ್ದಾರೆ. ತುಂಬಾ ದುರಹಂಕಾರಿ ಯಾರು?
ಯಾಕಂದ್ರೆ ತುಂಬಾ ದುರಹಂಕಾರಿ ಭವ್ಯ ಗೌಡ.
ಭವ್ಯ ಅವರು.
Yes, hundred percent, no doubt.
ಹೌದು.
ಹಾ ಅನ್ಸುತ್ತೆ. ಇವತ್ ಯಾರು ಹೋಗ್ತಾರೆ ಅನ್ಸುತ್ತೆ?
ಇವತ್ತು ಹೋದ್ರೆ ಭವ್ಯ ಗೌಡನೇ ಹೋಗ್ಬೋದು.
ಹೋಗ್ಬೋದು.
ಖಂಡಿತ.
ಹೋಗ್ಲೇಬೇಕು. ನನ್ ಕೇಳಿದ್ರೆ ಭವ್ಯ ಗೌಡನೇ ಹೋಗ್ಬೇಕು.
ಓಕೆ, ಭವ್ಯ.
ಭವ್ಯ.
ಭವ್ಯ ಅವರು. ಭವ್ಯ.
ತುಂಬಾ ದುರಹಂಕಾರಿ ಯಾರು ಅನ್ಸುತ್ತೆ ಮನೇಲಿ?
ಮಂಜು ಅನ್ಸ್ತಾರೆ.
ಮಂಜು.
ಲೈಕ್ ಡಾಮಿನೇಟ್ ಆಗಿ ಮಾತಾಡ್ತಾರೆ ಸ್ವಲ್ಪ ಅವರು.
ಓಕೆ.
ರಜತ್ ಅವ್ರು ಅನ್ಸುತ್ತೆ.
ರಜತ್.
ಅಂದ್ರೆ ರಜತ್.
ಓಕೆ.
ನನಗೆ ಬಕೆಟ್ ಅಂದ್ರೆ ಇವ್ರದ್ದು ಗೌತಮಿ ಮತ್ತೆ ಮಂಜು ಅವ್ರದ್ದು ಫ್ರೆಂಡ್ಶಿಪ್ ಆ ತರದ್ದು ಬಿಟ್ಕೊಡೋದಾಗ್ಲಿ ಅಥವಾ ಆ ತರದ್ದು.
ಹ್ಮ್ ಹಂಗ ಅನ್ಸುತ್ತೆ. ಹಾ, ಓಕೆ, ತುಂಬಾ ದುರಹಂಕಾರಿ ಯಾರು ಈ ಮನೇಲಿ?
ದುರಹಂಕಾರಿ ಅಂತ
ಯಾರಿಲ್ಲ. ಓಕೆ, ಯಾರು ಆಡೋದು?
ಭವ್ಯ.
ಭವ್ಯ.
ನನ್ಗೆ ಚೈತ್ರ ಅನ್ಸುತ್ತೆ.
ತುಂಬಾ ದುರಹಂಕಾರಿ ಯಾರು ಈ ಮನೇಲಿ?
ದುರಹಂಕಾರಿ ಅಂದ್ರೆ ಮಂಜಣ್ಣ.
ಮಂಜಣ್ಣ.
ನಂಗೆ ರಜತ್ ಅನ್ಸುತ್ತೆ.
ರಜತ್ ಅನ್ಸುತ್ತೆ. ಬಕೆಟ್ ಇಟ್ಕೊಂಡು ಚೈತ್ರ ಅವರು. ನಿಮ್ಗೆ? ಓಕೆ, ತುಂಬಾ ದುರಹಂಕಾರ ಯಾರಿಗಿದೆ?
ಮಂಜು ಅವರಿಗೆ.
ಓಕೆ.
ರಾಜಪಟ್ಟ ಕೊಟ್ಟಾಗ ತುಂಬಾ ಇದು ಮಾಡ್ಬಿಟ್ರು ಅವರಿಗೆ ಜಾಸ್ತಿ.
ಓಕೆ, ನಿಮ್ಗೆ? ಯಾರಿಲ್ಲ. ನಿಮ್ಗೆ ಯಾರಿಗೆ ದುರಹಂಕಾರ ಮನೆಯಲ್ಲಿ?
ಮಂಜು.
ಮಂಜು ಅವ್ರಿಗೆ. ನಿಮ್ಗೆ ಸರ್?
ಬಿಗ್ ಬಾಸ್ ನೋಡೋದು ತುಂಬಾ ಕಮ್ಮಿ, ಆದ್ರೂ ಮಂಜು ಮಂಜು ನೋಡಿದ್ಮೇಲೆ ಸ್ವಲ್ಪ ದುರಹಂಕಾರ ಜಾಸ್ತಿ.
ಮೋಕ್ಷಿತ, ಮಂಜು.
ಮಂಜು. ಯಾರು ಯಾರಿಗೆ ಹಿಡಿದ್ರು?
ಅವ್ರ ಅವ್ರಿಗೆ ಹಿಡಿದ್ರು.
ಇಬ್ರು, ಮಂಜು ಮತ್ತೆ ಮೋಕ್ಷಿತ ಅವ್ರು. ನಿಮ್ಗೆ ಏನ್ ಅನ್ಸುತ್ತೆ?
ನಮ್ದು ಯಾರಿಗೂ ಯಾರಿಗೂ ಗೊತ್ತಿಲ್ಲ.
ಏನಿಲ್ಲ. ತುಂಬಾ ದುರಹಂಕಾರ ಯಾರು ಈ ಮನೆಗೆ?
ದುರಹಂಕಾರ ಚೈತ್ರ.
ಚೈತ್ರಗೆ.
ಚೈತ್ರ.
ಈಗಿರೋರಲ್ಲಿ ಯಾರಿಲ್ಲ?
ಈಗಿರೋರಲ್ಲಿ ಮಂಜು.
ಮಂಜು ಅವ್ರು.
ಮಂಜು ಅವರು ಇದ್ದಾರೆ ಅಂತ ಅನ್ಸುತ್ತೆ, ಬಟ್ ರಜತ್ ಅಂತೆ.
ನಿಮ್ಗೆ? ಓಕೆ, ನಿಮ್ಗೆ ರಜತ್ ಅವರು.
ಓಕೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. ಯಾರ್ಯಾರು ಬಿಗ್ ಬಾಸ್ ಫ್ಯಾನ್ಸ್, ಕಿಚ್ಚನ ಫ್ಯಾನ್ಸ್ ಯಾರ್ಯಾರು ಇದ್ದಾರೋ ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ಕೊಂತೀನಿ.